ಅರೆ ಅರೆ ತಮ್ಮ, ಓಂ ಶಾಂತಿ. ಶಿವ ತಂದೆಯ ವಿನಃ ಇಲ್ಲಿ ನಿಮ್ಮದೇನೂ ಇಲ್ಲ. ಆದ್ದರಿಂದ ಈ ದೇಹಬಾನದಿಂದಲೂ ದೂರ ಖಾಲಿ ಬಿಕಾರಿಗಳಾಗಬೇಕು. ಬಿಕಾರಿಗಳೇ ರಾಜಕುಮಾರರಾಗ್ತಾರಂತೆ ತಮ್ಮ. ಪ್ರಪಂಚ ನೀನು ಹೇಗೆ ಇದ್ದರೂ ದೋಷಿಸುತ್ತದೆ. ಶ್ರೀರಾಮನಂತಿದ್ದರೂ ಸತ್ಯ ಹರಿಶ್ಚಂದ್ರನಂತಾದರೂ. ಆದ್ದರಿಂದ ಲೋಕ ಮೆಚ್ಚಿಸುವ ಹುಚ್ಚು ಬೇಡ. ಸದಾಕಾಲ ನೀನು ನೀನಾಗಿರು.
ಓಂ ಶಾಂತಿ ಅಣ್ಣ. ಅಣ್ಣ, ಬಾಬಾ ಇವತ್ತು ಹೇಳ್ತಿದ್ದಾರೆ, ಈ ಕಾಯಿಲೆ ಏಕೆ ಬಂತು, ಹೀಗೆ ಮಾಡಿದರೆ ಆ ರೀತಿ ಆಗುತ್ತಿರಲಿಲ್ಲ, ಈ ವಿಘ್ನವು ಏಕೆ ಬಂತು, ಬಂಧನ ಏಕೆ ಬಂದಿದೆ, ಈ ಎಲ್ಲ ಯೋಚನೆಗಳು ಡ್ರಾಮಾದ ಯಥಾರ್ಥ ಜ್ಞಾನದಿಂದ ಸಮಾಪ್ತಿಯಾಗುತ್ತೆ. ಯಾಕೆಂದರೆ ಡ್ರಾಮಾ ಅನುಸಾರ ಏನಾಗಬೇಕಿತ್ತು ಅದೇ ಆಯಿತು. ಕಲ್ಪದ ಮೊದಲು ಸಹ ಆಗಿತ್ತು. ಹಳೆಯ ಶರೀರವಾಗಿದೆ, ಇದಕ್ಕೆ ತೇಪೆಗಳು ಹಾಕಲೇಬೇಕು. ಆದ್ದರಿಂದ ಯಾವುದೇ ವಿಚಾರಗಳು ನಡೆಯಲು ಸಾಧ್ಯವಿಲ್ಲ. ಅಣ್ಣ, ಇಂದಿನ ಗೀತೆಯಾಗಿದೆ, ನಾವು ಅವರ ಮಾರ್ಗದಂತೆ ನಡೆಯಬೇಕು. ಓಂ ಶಾಂತಿ. ಆ ಮಾರ್ಗದಂತೆ ನಡೆಯಬೇಕು. ಯಾವ ಮಾರ್ಗದಂತೆ? ಮಾರ್ಗವನ್ನು ಯಾರು ತಿಳಿಸುತ್ತಾರೆ? ಮಕ್ಕಳಿಗೆ ಗೊತ್ತಿದೆ ನಾವು ಯಾರ ಮತದಂತೆ ನಡೆಯುತ್ತಿದ್ದೇವೆ. ಸಲಹೆ ಎಂದಾದರೂ ಹೇಳಿ, ಮಾರ್ಗವೆಂದಾದರೂ ಹೇಳಿ, ಅಥವಾ ಶ್ರೀಮತ ಎಂದಾದರೂ ಹೇಳಿ, ಮತವಂತೂ ಒಂದೇ ಆಗಿದೆ.
ತಂದೆಯು ಹೇಳುತ್ತಾರೆ, ನಾನು ಬಂದು ಭಾರತದ ಈ ಸೇವೆಯನ್ನು ಮಾಡುತ್ತಿದ್ದೇನೆ. ಇಲ್ಲಿ ಇರುವುದೇ ತಮೋ ಪ್ರಧಾನ ಮನುಷ್ಯರು. ಹತ್ತು ಹನ್ನೆರಡು ಮಕ್ಕಳಿಗೆ ಜನ್ಮ ಕೊಡುತ್ತಲೇ ಇರುತ್ತಾರೆ. ವೃಕ್ಷವು ಅವಶ್ಯವಾಗಿ ವೃದ್ಧಿಯಾಗಲೇಬೇಕು. ಎಲೆಗಳು ಬರುತ್ತಲೇ ಇರುತ್ತದೆ. ಇದನ್ನು ನಿಯಂತ್ರಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಸತ್ಯಯುಗದಲ್ಲಿ ನಿಯಂತ್ರಣವಿರುತ್ತದೆ. ಒಬ್ಬ ಮಗ ಒಬ್ಬ ಮಗಳು ಅಷ್ಟೇ. ಈ ಮಾತುಗಳನ್ನು ತಾವು ಮಕ್ಕಳೇ ತಿಳಿದುಕೊಂಡಿದ್ದೀರಿ. ಮುಂದೆ ಹೋದಂತೆ ಬರುತ್ತಿರುತ್ತಾರೆ, ಅರ್ಥ ಮಾಡಿಕೊಳ್ಳುತ್ತಿರುತ್ತಾರೆ. ಅತೀಂದ್ರಿಯ ಸುಖವನ್ನು ಗೋಪ ಗೋಪಿಯರನ್ನು ಕೇಳಿ ಎಂದು ಗಾಯನವಿದೆ. ಇಲ್ಲಿ ತಾವು ಸನ್ಮುಖದಲ್ಲಿ ಕೇಳುವಾಗ ಸುಖದ ಅನುಭವವಾಗುತ್ತದೆ. ಮತ್ತೆ ಕಾರ್ಯವ್ಯವಹಾರದಲ್ಲಿ ಹೋಗುವುದರಿಂದ ಇಷ್ಟು ಸುಖದ ಅನುಭವವಾಗುವುದಿಲ್ಲ. ಇಲ್ಲಿ ತಮ್ಮನ್ನು ತ್ರಿಕಾಲದರ್ಶಿಗಳನ್ನಾಗಿ ಮಾಡಲಾಗುತ್ತದೆ. ತ್ರಿಕಾಲದರ್ಶಿಗೆ ಸ್ವದರ್ಶನ ಚಕ್ರಧಾರಿ ಎಂದು ಹೇಳಲಾಗುತ್ತದೆ. ಇಂತಹ ಮಹಾತ್ಮರು ತ್ರಿಕಾಲದರ್ಶಿಯಾಗಿದ್ದರು ಎಂದು ಮನುಷ್ಯರು ಹೇಳುತ್ತಾರೆ. ತಾವು ಹೇಳುತ್ತೀರಿ, ವೈಕುಂಠನಾಥ ರಾಧೆ ಕೃಷ್ಣರಿಗೂ ಸಹ ಸ್ವದರ್ಶನ ಚಕ್ರದ ಹಾಗೂ ಮೂರು ಕಾಲಗಳ ಜ್ಞಾನವಿರಲಿಲ್ಲ. ಕೃಷ್ಣನಂತೂ ಸರ್ವರ ಪ್ರಿಯ ಸತ್ಯಯುಗದ ಮೊದಲನೇ ರಾಜಕುಮಾರ. ಆದರೆ ಮನುಷ್ಯರು ತಿಳಿಯದಿರುವ ಕಾರಣ ತಾವು ಶ್ರೀಕೃಷ್ಣನನ್ನು ಭಗವಂತನೆಂದು ಒಪ್ಪುವುದಿಲ್ಲ ಅಂತ ಬಾಬೂರು ತಿಳಿಸ್ತಿದ್ದಾರೆ ತಮ್ಮ.
ಸುರಿದು ಹೋದ ಮಳೆ, ಸರಿದು ಹೋದ ವೇಳೆ ಮತ್ತೆ ಸಿಗಲಾರದು. ಹಾಗಂತ ಅದರೊಳಗಡೆ ನಾವುಗಳು ಕಳೆದು ಹೋಗಲಾರೆವು. ಕೈ ಒಳಗಿರದ ಕೈಗೆ ಸಿಗಲಾರದ ನಾಳೆಗಳ ಚಿಂತೆ ಬೇಡ. ಕಣ್ಣೆದುರಿಗಿರುವ ಈ ಕ್ಷಣಗಳಲ್ಲಿ ಬದುಕುವ ಸೊಗಸು ನಮ್ಮೊಳಗಿರಲಿ.
ಅಣ್ಣ, ಬಾಬಾ ಹೇಳ್ತಾರೆ, ಎಲ್ಲ ಧರ್ಮಶಾಸ್ತ್ರಗಳಲ್ಲಿ ಗೀತೆಯು ಸಹ ಬರುತ್ತೆ. ಖಂಡಿತವಾಗಿ ಗೀತೆಯು ಭಾರತದ ಧರ್ಮಶಾಸ್ತ್ರವಾಗಿದೆ. ವಾಸ್ತವದಲ್ಲಿ ಇದು ಎಲ್ಲರ ಶಾಸ್ತ್ರವಾಗಿದೆ. ಶ್ರೀಮತ ಸರ್ವಶಾಸ್ತ್ರಮಯಿ ಶಿರೋಮಣಿ ಗೀತಾ ಎಂದು ಹೇಳಲಾಗುತ್ತದೆ. ಅರ್ಥಾತ್ ಎಲ್ಲದಕ್ಕಿಂತ ಶ್ರೇಷ್ಠವಾದದ್ದು, ಎಲ್ಲರಿಗಿಂತ ಉತ್ತಮರೆಂದರೆ ಶಿವ ತಂದೆ. ಶ್ರೀ ಶ್ರೀ ಶ್ರೇಷ್ಠರಿಗೆ ಶ್ರೇಷ್ಠ, ಕೃಷ್ಣನಿಗೆ ಶ್ರೀ ಶ್ರೀ ಎಂದು ಹೇಳುವುದಿಲ್ಲ. ಕೃಷ್ಣ ಶ್ರೀ ಶ್ರೀ ಅಥವಾ ಶ್ರೀ ಶ್ರೀ ರಾಮನೆಂದು ಹೇಳುವುದಿಲ್ಲ. ಅವರಿಗೆ ಕೇವಲ ಶ್ರೀ ಎಂದು ಹೇಳಲಾಗುತ್ತೆ. ಯಾರು ಶ್ರೇಷ್ಠರಿಗಿಂತಲೂ ಶ್ರೇಷ್ಠರಾಗಿದ್ದಾರೆಯೋ ಅವರೇ ಬಂದು ಶ್ರೇಷ್ಠರನ್ನಾಗಿ ಮಾಡುತ್ತಾರೆ. ಭಗವಂತ ಶ್ರೇಷ್ಠರಿಗೆ ಶ್ರೇಷ್ಠ ಆಗಿದ್ದಾರೆ. ಶ್ರೀ ಶ್ರೀ ಎಂದರೆ ಅರ್ಥ ಎಲ್ಲರಿಗಿಂತ ಶ್ರೇಷ್ಠ. ಶ್ರೇಷ್ಠ ಎನ್ನುವ ಹೆಸರು ಪ್ರಸಿದ್ಧಿಯಾಗಿದೆ. ಶ್ರೇಷ್ಠರೆಂದು ದೇವಿ ದೇವತೆಗಳಿಗೆ ಹೇಳಲಾಗುತ್ತೆ. ಅವರು ಈಗ ಇಲ್ಲ. ಈಗಿನ ಕಾಲದಲ್ಲಿ ಯಾರನ್ನು ಶ್ರೇಷ್ಠ ಎಂದು ತಿಳಿದುಕೊಂಡಿದ್ದಾರೆ? ಈಗಿನ ನಾಯಕರು ಮುಂತಾದವರಿಗೆ ಎಷ್ಟೊಂದು ಗೌರವ ಕೊಡುತ್ತಾರೆ. ಆದರೆ ಅವರಿಗೆ ಶ್ರೀ ಎಂದು ಹೇಳಲು ಸಾಧ್ಯವಿಲ್ಲ. ಮಹಾತ್ಮರಿಗೂ ಸಹ ಶ್ರೀ ಅಕ್ಷರವನ್ನ ಕೊಡಲು ಸಾಧ್ಯವಿಲ್ಲ. ಈಗ ತಮಗೆ ಸರ್ವಶ್ರೇಷ್ಠ ಪರಮಾತ್ಮನಿಂದ ಜ್ಞಾನ ಸಿಗುತ್ತೆ. ಪರಂಪಿತ ಪರಮಾತ್ಮನು ಎಲ್ಲರಿಗಿಂತ ಶ್ರೇಷ್ಠವಾಗಿದ್ದಾರೆ. ನಂತರ ಅವರ ರಚನೆ.
ತಂದೆಯು ತಿಳಿಸುತ್ತಾರೆ, ಒಂದು ವೇಳೆ ಪವಿತ್ರರಾಗದಿದ್ದರೆ ನನ್ನ ಬಳಿಗೆ ಬರಲು ಸಾಧ್ಯವಿಲ್ಲ. ಭಲೆ ಯೋಗದಲ್ಲಿರುತ್ತೀರಿ, ಪವಿತ್ರರಾಗಿದ್ದರೆ ಮನೆಯಲ್ಲಿ ಕುಳಿತಿದ್ದರೂ ಸ್ವರ್ಗಕ್ಕೆ ಬರಬಹುದು, ಒಳ್ಳೆಯ ಪದವಿ ಪಡೆಯಬಹುದು. ಪವಿತ್ರತೆ ಇಲ್ಲದೆ ಯೋಗ ಹಿಡಿಯುವುದಿಲ್ಲ, ಮಾಯೆಯೂ ಬಿಡುವುದಿಲ್ಲ. ಸತ್ಯ ಹೃದಯದವರ ಮೇಲೆ ಪ್ರಭು ಪ್ರಸನ್ನನಾಗುತ್ತಾರೆ. ಯಾರು ವಿಕಾರದಲ್ಲಿ ಹೋಗುತ್ತಲೇ ಇರುತ್ತಾರೆ, ನಾನು ತಂದೆಯನ್ನು ನೆನಪು ಮಾಡುತ್ತೇನೆ ಎಂದು ಹೇಳಿ ತಮ್ಮ ಮನಸ್ಸನ್ನು ಖುಷಿಪಡಿಸಿಕೊಳ್ಳುತ್ತಾರೆ. ಆದರೆ ಪವಿತ್ರತೆಯು ಮುಖ್ಯವಾಗಿದೆ. ಜನಸಂಖ್ಯಾ ನಿಯಂತ್ರಣವಾಗಬೇಕೆಂದು ಹೇಳುತ್ತಿರುತ್ತಾರೆ. ಇದಂತೂ ತಮೋ ಪ್ರಧಾನ ಪ್ರಪಂಚವಾಗಿದೆ. ಈಗ ತಂದೆಯು ಜನಸಂಖ್ಯಾ ನಿಯಂತ್ರಣದ ಕಾರ್ಯವನ್ನು ಮಾಡುತ್ತಿದ್ದಾರೆ. ನೀವೆಲ್ಲ ಕುಮಾರ ಕುಮಾರಿಯರಾಗಿದ್ದೀರಿ ಅಂದ ಮೇಲೆ ವಿಕಾರದ ಮಾತೇ ಇಲ್ಲ. ಇಲ್ಲಂತೂ ವಿಷದ ಮೇಲೆ ಹೆಣ್ಣು ಮಕ್ಕಳು ಎಷ್ಟೊಂದು ಸಹನೆ ಮಾಡಬೇಕಾಗುತ್ತದೆ. ತಂದೆಯು ತಿಳಿಸುತ್ತಾರೆ, ಬಹಳ ಪಥ್ಯೆ ಇರಬೇಕು. ಇಲ್ಲಿ ಮದ್ಯಪಾನವನ್ನು ಸೇವಿಸುವವರು ಯಾರೂ ಇಲ್ಲದಿರಬಹುದು. ತಂದೆ ಹೇಳುತ್ತಾರೆ, ಒಂದು ವೇಳೆ ಸುಳ್ಳು ಹೇಳಿದರೆ ಧರ್ಮರಾಜನಿಂದ ಕಠಿಣ ಶಿಕ್ಷೆಯನ್ನು ಭೋಗಿಸಬೇಕಾಗುತ್ತದೆ. ಭಗವಂತನ ಮುಂದೆ ಸತ್ಯವನ್ನು ಹೇಳಬೇಕು. ಯಾರಾದರೂ ಸ್ವಲ್ಪ ಮದ್ಯಪಾನವನ್ನು ಯಾವುದೇ ಕಾರಣದಿಂದ ಅಥವಾ ಔಷಧಿಯ ರೂಪದಲ್ಲಾದರೂ ಸೇವಿಸುತ್ತೀರಾ? ಯಾರೂ ಸಹ ಕೈ ಎತ್ತಲಿಲ್ಲ.
ಇಲ್ಲಿ ಅವಶ್ಯವಾಗಿ ಸತ್ಯವನ್ನೇ ಹೇಳಬೇಕು. ಯಾವುದೇ ತಪ್ಪಾದರೆ ಮತ್ತೆ ಬರೆಯಬೇಕು, ಬಾಬಾ ನನ್ನಿಂದ ಈ ತಪ್ಪಾಯಿತು, ಮಾಯೆಯು ಪೆಟ್ಟನ್ನು ಕೊಟ್ಟಿತು. ತಂದೆಗೆ ಅನೇಕರು ಬರೆಯುತ್ತಾರೆ, ಇಂದು ನನ್ನಲ್ಲಿ ಕ್ರೋಧದ ಭೂತ ಬಂದಿತು, ಈ ಕಾರಣ ಪೆಟ್ಟನ್ನು ಕೊಟ್ಟೆನು. ಯಾರಿಗೂ ಒಡೆಯಬಾರದೆಂದು ತಮಗೆ ಮತವಿದೆ. ಕೃಷ್ಣನನ್ನು ಹಗ್ಗದಿಂದ ಕಟ್ಟಿ ಹಾಕಿದರು ಎಂದು ತೋರಿಸುತ್ತಾರೆ. ಇವೆಲ್ಲ ಮಾತುಗಳು ಅಸತ್ಯವಾಗಿದೆ. ಮಕ್ಕಳಿಗೆ ಪ್ರೀತಿಯಿಂದ ಶಿಕ್ಷಣ ಕೊಡಬೇಕು, ಒಡೆಯಬಾರದು. ಊಟವನ್ನು ಕೊಡದಿರುವುದು, ಮಿಠಾಯಿಯನ್ನು ಕೊಡದಿರುವುದು, ಈ ರೀತಿ ಸುಧಾರಣೆ ಮಾಡಬೇಕು. ಒಡೆಯುವುದು ಕ್ರೋಧದ ಸಂಕೇತವಾಗಿದೆ. ಅದು ಮಹಾತ್ಮರ ಮೇಲೆ ಕ್ರೋಧ ಮಾಡುತ್ತೀರಿ. ಚಿಕ್ಕ ಮಕ್ಕಳು ಮಹಾತ್ಮರ ಸಮಾನರಲ್ಲವೇ? ಆದ್ದರಿಂದ ಒಡೆಯಲೂಬಾರದು, ಬೈಯಲೂಬಾರದು. ನಾನು ಇಂತಹ ವಿಕರ್ಮವನ್ನು ಮಾಡಿದೆನಲ್ಲ ಎಂಬ ಯೋಚನೆ ಬರುವಂಥ ಕರ್ಮವನ್ನು ಮಾಡಬಾರದು. ಒಂದು ವೇಳೆ ಮಾಡಿದರೆ ತಕ್ಷಣ ಬರೆಯಬೇಕು, ಬಾಬಾ ನಮ್ಮಿಂದ ಈ ತಪ್ಪಾಯಿತು, ನಮ್ಮನ್ನು ಕ್ಷಮಿಸಿ, ಮುಂದೆ ಮಾಡುವುದಿಲ್ಲ. ಅಲ್ಲಿಯೂ ಸಹ ಧರ್ಮರಾಜನು ಶಿಕ್ಷೆಯನ್ನು ಕೊಡುತ್ತಾನೆ. ಆಗ ತಪ್ಪಾಯಿತು ಎನ್ನುತ್ತೀರಿ, ಮುಂದೆ ಮತ್ತೆ ಮಾಡುವುದಿಲ್ಲ ಎಂದು ಹೇಳುತ್ತೀರಿ. ಬಹಳ ಪ್ರೀತಿಯಿಂದ ಬಾಬಾ ಹೇಳುತ್ತಾರೆ, ಮುದ್ದಾದ ಸುಪುತ್ರ ಮಕ್ಕಳೇ, ಪ್ರೀತಿಯ ಮಕ್ಕಳೇ ಎಂದು ಸುಳ್ಳು ಹೇಳಬಾರದು. ಗಂಧ ತಿಕ್ಕಿದಷ್ಟು ಸುಗಂಧ, ಕಬ್ಬು ಜಗಿದಷ್ಟು ಸಿಹಿ, ಚಿನ್ನ ಒಡೆದಷ್ಟು ಹೊಳಪು. ಜೀವನವು ಹಾಗೆ ನೋವು ಅನುಭವಿಸಿದಷ್ಟು ಸುಂದರ.
ಅಣ್ಣ, ಬಾಬಾ ಹೇಳ್ತಾರೆ, ನಾವು ಒಂದು ವೇಳೆ ಬೀಜವನ್ನು ಹಾಕಲಿಲ್ಲ ಎಂದರೆ ನಮ್ಮ ಪದವಿಯು ಕಡಿಮೆಯಾಗುತ್ತೆ. ತಂದೆಯನ್ನ ಅಂದರೆ ಬ್ರಹ್ಮರವರನ್ನ ಅನುಸರಿಸಿ. ತಮ್ಮ ಮುಂದೆ ಈ ದಾದಾ ಕುಳಿತಿದ್ದಾರೆ. ಸಂಪೂರ್ಣವಾಗಿ ಶಿವಬಾಬಾ ಹಾಗೂ ಶಿವಶಕ್ತಿಯನ್ನ ನಿಮಿತ್ತರನ್ನಾಗಿ ಮಾಡಿದ್ದಾರೆ. ಶಿವಬಾಬಾ ಕುಳಿತು ಸಂಭಾಲನೆ ಮಾಡುತ್ತಾರೆಯೇ? ಇವರು ತಮ್ಮ ಮೇಲೆ ತಾವೇ ಅರ್ಪಣೆಯಾಗುತ್ತಾರೇನು? ಇವರು ಮಾತೆಯರ ಮೇಲೆ ಅರ್ಪಣೆಯಾಗಬೇಕಾಯಿತು, ಮಾತೆಯನ್ನೇ ಮುಂದಿಡಬೇಕಾಯಿತು. ತಂದೆಯು ಬಂದು ಜ್ಞಾನಾಮೃತದ ಕಳಶವನ್ನ ಮಾತೆಯರಿಗೆ ಕೊಡುತ್ತಾರೆ. ಮನುಷ್ಯರನ್ನ ದೇವತೆಗಳನ್ನಾಗಿ ಮಾಡಲು ಲಕ್ಷ್ಮಿಗೆ ಕೊಡಲಿಲ್ಲ. ಈ ಸಮಯದಲ್ಲಿ ಇವರು ಜಗದಂಬೆ ಆಗಿದ್ದಾರೆ. ಸತ್ಯುಗದಲ್ಲಿ ಲಕ್ಷ್ಮಿಯಾಗುತ್ತಾರೆ. ಜಗದಂಬೆಯ ಗೀತೆಯನ್ನು ಎಷ್ಟೊಂದು ಚೆನ್ನಾಗಿ ಮಾಡಲಾಗಿದೆ. ಅವರಿಗೆ ಬಹಳ ಮಾನ್ಯತೆ ಇದೆ. ಅವರು ಸೌಭಾಗ್ಯ ವಿಧಾತ. ಹೇಗೆ ಅವರಿಗೆ ದಾನ ಎಲ್ಲಿಂದ ಸಿಗುತ್ತೆ? ಬ್ರಹ್ಮಾರವರಿಂದಲೇ, ಕೃಷ್ಣನಿಂದಲೇ? ಇಲ್ಲ, ಧನವು ಜ್ಞಾನಸಾಗರನಿಂದ ಸಿಗುತ್ತೆ. ಇದು ಬಹಳ ಗುಪ್ತ ವಿಚಾರವಾಗಿದೆ ಅಲ್ಲವೇ? ಭಗವಾನುವಾಚ ಎಲ್ಲರಿಗಾಗಿ ಇದೆ.
ವರದಾನದಲ್ಲಿ ತಮ್ಮ ಎಲ್ಲ ಆತ್ಮರ ಸಂಬಂಧ ಸಂಪರ್ಕದಲ್ಲಿ ಬರುತ್ತಾ ಎಲ್ಲ ಪ್ರಶ್ನೆಗಳಿಂದ ದೂರ ಇರುವಂತಹ ಪ್ರಸನ್ನ ಚಿತ್ತ ಭವ.
ಎಲ್ಲ ಆತ್ಮರ ಸಂಬಂಧ ಸಂಪರ್ಕದಲ್ಲಿ ಬರುತ್ತಾ ಎಂದೂ ಚಿತ್ತದೊಳಗೆ ಈ ಪ್ರಶ್ನೆ ಉತ್ಪನ್ನ ಆಗದಿರಲಿ, ಇವರು ಏಕೆ ಹೀಗೆ ಮಾಡುತ್ತಾರೆ ಅಥವಾ ಏಕೆ ಹೇಳುತ್ತಾರೆ, ಈ ಮಾತು ಈಗಲ್ಲ, ಹೀಗೆ ಆಗಬೇಕಿತ್ತು. ಯಾರು ಈ ಪ್ರಶ್ನೆಗಳಿಂದ ದೂರವಿರುತ್ತಾರೆ ಅವರೇ ಸದಾ ಪ್ರಸನ್ನ ಚಿತ್ತರಾಗಿರುತ್ತಾರೆ. ಆದರೆ ಯಾರು ಈ ಪ್ರಶ್ನೆಗಳ ಸರತಿ ಸಾಲಿನಲ್ಲಿ ಹೋಗಿಬಿಡುತ್ತಾರೆ, ರಚನೆಯನ್ನು ರಚಿಸುತ್ತಾರೆ, ಅದನ್ನು ಪಾಲನೆ ಸಹ ಮಾಡಬೇಕಾಗುವುದು, ಸಮಯ ಮತ್ತು ಶಕ್ತಿ ಕೊಡಬೇಕಾಗುವುದು. ಆದ್ದರಿಂದ ಈ ವ್ಯರ್ಥ ರಚನೆಯ ಸಂತಾನ ನಿಯಂತ್ರಣ ಮಾಡಿ. ನಿಮ್ಮ ಕಣ್ಣುಗಳಲ್ಲಿ ಬಿಂದು ರೂಪ ತಂದೆಯನ್ನು ಸಮಾವೇಶ ಮಾಡಿಕೊಂಡ ನಂತರ ಬೇರೆ ಯಾರನ್ನೂ ಸಮಾವೇಶ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗುವುದನ್ನು ಖಂಡಿತ ಮರಿಬೇಡಿ. ಓಂ ಶಾಂತಿ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ಧಾರಣೆಗಾಗಿ ಹೇಳ್ತಿದ್ದಾರೆ. ಅಂತಿಮದಲ್ಲಿ ಪಶ್ಚಾತ್ತಾಪ ಪಡುವಂತಹ, ಯೋಚಿಸುವಂತಹ ಯಾವುದೇ ವಿಕರ್ಮ ಮಾಡಬಾರದು, ಸುಳ್ಳು ಹೇಳಬಾರದು, ಸತ್ಯ ತಂದೆಯ ಜೊತೆ ಸತ್ಯವಾಗಿರಬೇಕು. ಭಾರತವನ್ನ ಸ್ವರ್ಗವನ್ನಾಗಿ ಮಾಡುವುದರಲ್ಲಿ ತಮ್ಮ ಒಂದೊಂದು ಕವಡೆಯನ್ನು ಸಫಲ ಮಾಡಬೇಕು. ಬ್ರಹ್ಮ ತಂದೆಯ ಸಮಾನ ಸಮರ್ಪಣೆಯಾಗಿ ನಿಮಿತ್ತರಾಗಬೇಕು.